ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ನಿನ್ನೆ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದೆ. ಅರ್ಹತಾ ಪಟ್ಟಿ ಪ್ರಕಟಪಡಿಸಿದ ನಂತರ ಮುಂದಿನ ಪ್ರೊಸೆಸ್ ಏನಿರುತ್ತೆ, ನನ್ನ ಹೆಸರು ಎಲಿಜಿಬಲ್ ಲಿಸ್ಟ್ನಲ್ಲಿದೆ, ನಾನು ಮುಂದೆ ಏನು ಮಾಡಬೇಕು, Option Entry ಮಾಡೋದು ಹೇಗೆ, ಮೆರಿಟ್ ಲಿಸ್ಟ್ ಅನ್ನು ಯಾವಾಗ ಬಿಡ್ತಾರೆ ಇತ್ಯಾದಿ ಒಂದಿಷ್ಟು ಸಹಜ ಗೊಂದಲಗಳು ನಿಮ್ಮ ತಲೆನಲ್ಲಿ ಮೂಡ್ತಾ ಇದ್ದಾವೆ. ಆದ್ಮೇಲೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಪ್ರಕ್ರಿಯೆಯಲ್ಲಿ ನೀವು ಸೀಟನ್ನು ಪಡ್ಕೊಳ್ಳೇಬೇಕು ಅಂತಂದ್ರೆ ಈ ಅರ್ಹತಾ ಪಟ್ಟಿನಲ್ಲಿ ಸ್ಥಾನ ಪಡೆಯುವುದರ ಜೊತೆಗೆ ಮೆರಿಟ್ ಲಿಸ್ಟ್ಗೆ ಪೂರಕವಾಗಿ ನೀವು ಆಪ್ಷನ್ ಎಂಟ್ರಿಯನ್ನು ಕೂಡ ಮಾಡಬೇಕಾಗತ್ತೆ. Option Entry ಅಂದ್ರೆ ಏನು, ಹೆಂಗ್ ಮಾಡ್ಬೇಕು, ಅದನ್ನ ಮೊಬೈಲ್ ಮೂಲಕ ಮಾಡೋದು ಹೇಗೆ, ಸೊ ಎಲಿಜಿಬಲ್ ಲಿಸ್ಟ್ನಲ್ಲಿ ನನ್ನ ಹೆಸರಿದೆ, ಮುಂದೆ ನನ್ನ ಪ್ರೊಸೆಸ್ ಏನಿರುತ್ತೆ, ಕಟಾಪ್ ಎಷ್ಟಕ್ಕೆ ನಿಲ್ಬಹುದು ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು, ಅದು ಸರ್ವೇ ಸಾಮಾನ್ಯ. ಅದಕ್ಕೆ ಪೂರಕವಾಗಿ ಈ ವಿಡಿಯೋದಲ್ಲಿ ಎಲಿಜಿಬಲ್ ಲಿಸ್ಟ್ನಲ್ಲಿ ನನ್ನ ಹೆಸರಿದೆ, ಅದು ಆರ್ಟ್ಸ್ ಆಗಲಿ ಅಥವಾ ಸೈನ್ಸ್ ಆಗಲಿ. ಸೊ ಕಾಮರ್ಸ್ ಅವ್ರ ಲಿಸ್ಟ್ ಕೂಡ ಆರ್ಟ್ಸ್ನಲ್ಲೇ ಇರುತ್ತೆ. ಆರ್ಟ್ಸ್ ಮತ್ತು ಸೈನ್ಸ್ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎಲಿಜಿಬಲ್ ಲಿಸ್ಟ್ನಲ್ಲಿ ನನ್ನ ಹೆಸರಿದೆ, ಮುಂದಿನ ಸಂಪೂರ್ಣ ಪ್ರೊಸೆಸ್ ಏನು, Option Entry ಮಾಡೋದು ಹೇಗೆ, ಯಾವಾಗ ಮೆರಿಟ್ ಲಿಸ್ಟ್ ಬಿಡ್ತಾರೆ ಅನ್ನುವಂಥ ಎಲ್ಲ ವಿವರಗಳನ್ನ ಈ ವಿಡಿಯೋದ ಮೂಲಕ ನೋಡ್ತಾ ಹೋಗ್ತಾ ಇದೀವಿ. ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ಗಮನಿಸಿದ್ರೆ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ನ ಅಧಿಕೃತ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ನಾನಿದ್ದೀನಿ. ಸೊ ನಿನ್ನೆ ಪ್ರಕಟಗೊಂಡಿರುವಂತಹ ನಾಲ್ಕು ಪ್ರಮುಖ ಮಾಹಿತಿಗಳು ಕೂಡ ಇಲ್ಲಿ ಬಿತ್ತರಿಸ್ತಾ ಇದೆ. ಒಂದು ಪ್ರಕಟಣೆ, ಮತ್ತೊಂದು science eligible list, arts eligible list, rejection list. Rejection list ಬಗ್ಗೆ ನಾನು ಮತ್ತೆ ಡೀಟೇಲ್ಡ್ ಆಗಿ ಮಾತನಾಡ್ತೀನಿ. ಸೊ ಆಸ್ ಅಪ್ ನಾವು ಎಲಿಜಿಬಲ್ ಲಿಸ್ಟ್ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಪೂರಕವಾಗಿ ನಿಮಗೆ ಸಂಬಂಧಪಟ್ಟಂತ ಪ್ರಕಟಣೆಯನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದಾರೆ ಅವರು ಕೆಲವೊಂದಿಷ್ಟು. ಈಗಾಗಲೇ ನೀವು ಡಾಕ್ಯುಮೆಂಟ್ಸ್ ಅನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ಎಲ್ಲವೂ ಸರಿಯಾಗಿದೆ ಅಂತ ಅನ್ನೋದಕ್ಕೇನೆ ನೀವು ಎಲಿಜಿಬಲ್ ಲಿಸ್ಟ್ ನಲ್ಲಿ ಇದ್ದೀರಿ. ಸೊ ಒಟ್ಟಾರೆಯಾಗಿ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರು ಜನ ನೀವು ಅರ್ಹರಿದ್ದೀರಿ. Total twenty eight thousand nine hundred seventy six applicants ಏನಿದ್ದಾರೆ ಅವರೆಲ್ಲರೂ ಕೂಡ ಎಲಿಜಿಬಲ್ ಇದ್ದಾರೆ, ಅವರೆಲ್ಲರೂ ಕೂಡ ಈಗ ಅರ್ಹತಾ ಪಟ್ಟಿಯಲ್ಲಿದ್ದಾರೆ. ಇನ್ಫ್ಯಾಕ್ಟ್ ಆರ್ ಸಾವಿರದ ಏಳ್ನೂರ ತೊಂಬತ್ಮೂರು ಜನರ ಆಕ್ಷೇಪಿತ ಅಭ್ಯರ್ಥಿಗಳ ಅಬ್ಜೆಕ್ಷನ್ ಲಿಸ್ಟ್ ಅನ್ನು ಕೂಡ ಈಗಾಗಲೇ ಪ್ರಕಟಪಡಿಸಲಾಗಿದೆ. ಸೊ ಈಗ ಯಾರ್ಯಾರ್ದು ರಿಜೆಕ್ಷನ್ ಲಿಸ್ಟ್ ನಲ್ಲಿದೆ ಅವರಿಗೆ ಡಾಕ್ಯುಮೆಂಟ್ಸ್ ಅನ್ನು ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೆ ಹದಿನೈದು ಹನ್ನೊಂದರ ತನಕ ಕೂಡ ಅವಕಾಶ ಕೊಡಲಾಗಿದೆ. ಈ ಹದಿನೈದು ಹನ್ನೊಂದರ ತನಕ ಅವಕಾಶ ಕೊಟ್ಟ ನಂತರ ಬಹುಶಃ ಹದಿನೇಳು ಅಥವಾ ಹದಿನೆಂಟನೇ ತಾರೀಕಿಗೆ ಮೊದಲ ಮೆರಿಟ್ ಲಿಸ್ಟ್ ಅನ್ನು ಕೂಡ ಅವರು ಪ್ರಕಟಪಡಿಸ್ತಾರೆ. ಫಸ್ಟ್ ಮೆರಿಟ್ ಲಿಸ್ಟ್ ಬರೋದು ಮೋಸ್ಟ್ ಪ್ರಾಬಬ್ಲಿ ಹದಿನೇಳು ಹದಿನೆಂಟನೇ ತಾರೀಕಿಗೆ ಬಿಡುವಂತದ್ದನ್ನು ನಾವು ಗಮನಿಸ್ತಾ ಇದೀವಿ. ಸೊ ಈಗ ಅರ್ಹತಾ ಪಟ್ಟಿಯಲ್ಲಿರುವಂತಹ ಅಭ್ಯರ್ಥಿಗಳು ಇನ್ ಕೇಸ್ ನೀವೇನಾದ್ರೂ ಬದಲಾವಣೆ ಮಾಡಬೇಕು ಅಂತಂದ್ರೆ ಅಭ್ಯರ್ಥಿಗಳು ಈಗಾಗಲೇ ತಮಗೆ ಬೇಕಾಗುವ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಿದ್ದು ಅದರಲ್ಲಿ ಏನಾದರೂ ಬದಲಾವಣೆ ಮಾಡ ಬಯಸಿದ್ರೆ ಆನ್ಲೈನ್ ಮೂಲಕ ಲಾಗಿನ್ ಅನ್ನ ಮಾಡಿ ಹದಿನೈದು ಹನ್ನೊಂದರ ಒಳಗಾಗಿನೇ ನೀವು ನಿಮ್ಮ ಆಪ್ಷನ್ ಎಂಟ್ರಿನ ಕೂಡ ಮುಗಿಸ್ಕೊಳ್ಬೇಕು ಅನ್ನುವಂಥ ಮಾಹಿತಿಯನ್ನ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಪ್ರಕಟಣೆಯ ಮೂಲಕ ಹೊರಡಿಸಲಾಗಿದೆ. ಸೊ ಆದ್ಮೇಲೆ ನಿಮ್ದು ಆರ್ಟ್ಸ್ ಎಲಿಜಿಬಲ್ ಲಿಸ್ಟ್ ನಲ್ಲಾದ್ರೂ ಹೆಸರಿರ್ಬೋದು, ಸೈನ್ಸ್ ಎಲಿಜಿಬಲ್ ಲಿಸ್ಟ್ ನಲ್ಲಾದ್ರೂ ಹೆಸರಿರ್ಬೋದು. ಈಗಾಗಲೇ ನೀವು ನೋಡಿದಿರಿ ಎಲಿಜಿಬಲ್ ಲಿಸ್ಟ್ ಹೆಂಗಿರುತ್ತೆ, ಅದರಲ್ಲಿ ಏನೇನು ಮಾಹಿತಿ ಇರುತ್ತೆ ಅಂತ ಹೇಳಿ. ಸೊ ನಿಮ್ಮ ಹೆಸರು ಇದೆ ಅಂತ ನಿಮಗೆ ಕನ್ಫರ್ಮೇಶನ್ ಇದೆ ಅಂತಂದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು ಅನ್ನೋದನ್ನ ನಾವು ನೋಡಬೇಕಾಗತ್ತೆ.
ಸೊ ಗಮನಿಸ್ತಾ ಇದ್ರಿ ನೀವು ಈಗಾಗಲೇ ಈ ರೀತಿಯಾದಂತಹ ಒಂದು Eligible List ನ ವ್ಯಾಪ್ತಿನಲ್ಲಿ ನಿಮ್ಮ ಹೆಸರನ್ನ ನಾವು ಗಮನಿಸ್ತಾ ಇದೀವಿ. ಸೊ ಅದು ಯಾರೇ ಇರಬಹುದು, ನಿಮ್ಮ ಹೆಸರು ಈ Eligible List ನಲ್ಲಿ ಇತ್ತು ಅಂತಂದ್ರೆ ನಿಮ್ಮೆಲ್ಲರ ಪ್ರೊಸೆಸ್ ಇಲ್ಲಿಂದ ಸೇಮ್ ಆಗಿರುತ್ತೆ. Option Entry ಮಾಡೋದು, ಸಬ್ಮಿಟ್ ಮಾಡೋದು, ಆಮೇಲೆ ನೆಕ್ಸ್ಟ್ ಪ್ರೊಸೆಸ್ ಏನು, ಸಬ್ಮಿಟ್ ಮಾಡಿದ್ಮೇಲೆ ಮೆರಿಟ್ ಲಿಸ್ಟಿಗೆ ವೇಟ್ ಮಾಡೋದು. ನೀವು Option Entry ಮಾಡೋದು ಇನ್ the sense ಇನ್ನಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ತೀರಿ ಅಂದ್ರೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಮೆರಿಟ್ ಲಿಸ್ಟ್ ವೇಟ್ ಮಾಡಬೇಕು. ಮೆರಿಟ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತಂದ್ರೆ ಒಂದು ಎಕ್ಸ್ಪೆಕ್ಟೆಡ್ ಡೇಟು ಹದಿನೆಂಟು ಹತ್ತೊಂಬತ್ತನೇ ತಾರೀಕಿಗೆ ಬಿಡಬಹುದು, ಹದಿನೇಳರಿಂದ ಹದಿನೆಂಟನೇ ತಾರೀಕಿನ ವ್ಯಾಪ್ತಿಯೊಳಗೆ ಬಿಡಬಹುದು. ಯಾಕಂದ್ರೆ ಹದಿನೈದನೇ ತಾರೀಕಿನ ತನಕ ಮತ್ತೀಗ ವೆರಿಫಿಕೇಶನ್ಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೊಂದು ದಿನ ಎರಡು ದಿನ ಆ ಹಿಂದೀಕರಿಸ್ತಾರೆ, ಅಂದ್ರೆ ಅಪ್ಡೇಷನ್ ಮಾಡ್ತಾರೆ. ಸೊ ಅದೆಲ್ಲ ಎಡಿಟ್ ಮಾಡಿ ಅಪ್ಡೇಷನ್ ಮಾಡಿ ಬಿಡಬೇಕು ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ಮಂಗಳವಾರ ಅಥವಾ ಬುಧವಾರ ಅಷ್ಟೊತ್ತಿಗೆ ಬಿಡ್ಬೋದು, ಅಂದ್ರೆ ಹದಿನೆಂಟು ಹತ್ತೊಂಬತ್ತನೇ ತಾರೀಕಿಗೆ ಬಿಡ್ಬೋದು. ಸೊ ಇಲ್ಲಿ ನಿಮ್ಮ ಹೆಸರು ಇದೆ ಅಂತ ಕನ್ಫರ್ಮ್ ಆದ್ಮೇಲೆ Eligible List ಮೇಲೆ ನೀವು ಕೆಳಗಡೆ ಕಾಣ್ತಾ ಇರುವಂತಹ login to update option entry ಅಂತ ಏನು ಕಾಣಿಸ್ತಾ ಇದೆ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೀವು ಈಗಾಗಲೇ ಆಯ್ಕೆ ಮಾಡ್ಕೊಂಡಿದ್ರಿ ಕೆಲವು ಕಾಲೇಜುಗಳನ್ನ, ಮತ್ತಷ್ಟು ಕಾಲೇಜುಗಳನ್ನ ಆಡ್ ಮಾಡ್ತೀರಿ ಅಂತಂದ್ರೆ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇಲ್ಲಿ ನೀವು ನಿಮ್ಮ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್, ನೀವೇನು ಅಪ್ಲಿಕೇಶನ್ ಹಾಕುವಾಗ ರಿಜಿಸ್ಟರ್ ಮಾಡ್ಕೊಳ್ಳುವಾಗ ಒಂದು ಯೂಸರ್ ನೇಮ್ ಪಾಸ್ವರ್ಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರಲ್ಲ, ಸೇಮ್ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನು ಹಾಕಿ ಇಲ್ಲಿ ನೀವು ಲಾಗಿನ್ ಮಾಡಬೇಕಾಗತ್ತೆ. ನಾನು ಈಗ ಲಾಗಿನ್ ಮಾಡ್ತಾ ಇದ್ದೀನಿ. ಲಾಗಿನ್ ಮಾಡಿ ಹೇಗೆ ಅಪ್ಡೇಟ್ ಮಾಡೋದು ಆಪ್ಷನ್ ಎಂಟ್ರಿಯನ್ನ ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್, ಗಮನಿಸ್ತಾ ಇದ್ರಿ, ನಾನು ಈಗಾಗಲೇ ಲಾಗಿನ್ ಆಗಿದ್ದೀನಿ. ಹೆಸರನ್ನ ಕೂಡ ನೀವು ಗಮನಿಸ್ತೀರಿ, ನಿಮ್ಮ ಅಪ್ಲಿಕೇಶನ್ ನಂಬರ್ ಕೂಡ ಇರುತ್ತೆ, ಹಾಗೆ ಯೂಸರ್ ನೇಮ್ ಅನ್ನ ಕೂಡ ನಾವಿಲ್ಲಿ ಗಮನಿಸ್ತೀವಿ. ನಮ್ಮ ಹೆಸರು ಇರ್ಬೋದು, ನಮ್ಮ ಅಪ್ಲಿಕೇಶನ್ ನಂಬರ್ ಇರ್ಬೋದು, ಅದೆಲ್ಲವುಗಳು ಕೂಡ ಇಲ್ಲಿ ಕಾಣಿಸುತ್ತೆ. ಪ್ರಿಫರೆನ್ಸ್ ಅಂತ ಇದೆ, ಲಾಗೌಟ್ ಅಂತ ಆಪ್ಷನ್ ಇದೆ. ಸೊ ಈ ಪ್ರಿಫರೆನ್ಸ್ ವ್ಯಾಪ್ತಿನಲ್ಲಿ ಮಾತ್ರ ನಮಗೆ ಬದಲಾವಣೆ ಮಾಡೋದಕ್ಕಾಗೋದು. ಇಲ್ಲಿ ನೀವು ಆಯ್ಕೆ ಮಾಡಿಕೊಂಡಿರುವ ಜಿಲ್ಲೆ, ಕಾಲೇಜಿನ ವಿಧ ಮತ್ತು ಕಾಲೇಜನ್ನು ಆಯ್ಕೆ ಮಾಡ್ಕೋಬೇಕು ನೀವು. ಫಾರ್ ಎಕ್ಸಾಂಪಲ್, ಈಗ ನಾನು ನಾಲ್ಕು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀನಿ ಅಂತಂದ್ರೆ ನಿಮ್ಗೆ ಅನ್ಸುತ್ತೆ ಇನ್ನಷ್ಟು ಕಾಲೇಜುಗಳನ್ನು ನಾನು ಆಯ್ಕೆ ಮಾಡ್ಕೋಬೇಕು ಅಂತ. ಅವಾಗ ನೀವು ಇಲ್ಲಿ ಜಿಲ್ಲೆಯ ಮೇಲೆ ಕ್ಲಿಕ್ ಮಾಡಬೇಕು. ಯಾವ ಜಿಲ್ಲೆನಲ್ಲಿ ನೀವು ಕಾಲೇಜನ್ನ ತಗೊಳ್ಳೋದಕ್ಕೆ ಇಷ್ಟಪಡ್ತೀರಿ, ನೀವು ಅದೇ ಜಿಲ್ಲೆನಲ್ಲಿ ತಗೋತೀರಿ ಅಂದ್ರೆ ಅದೇ ಜಿಲ್ಲೆಯನ್ನೇ ಆಯ್ಕೆ ಮಾಡ್ಕೊಳ್ಳಿ. ಆ ಜಿಲ್ಲೆಯನ್ನೇ ಆಯ್ಕೆ ಮಾಡಿಕೊಂಡ ನಂತರ ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಜಿಲ್ಲೆ ಅಂತ ಅನ್ಕೊಳ್ಳಿ, ಉದಾಹರಣೆಗೆ ಧಾರವಾಡ ಜಿಲ್ಲೆ ಅಂತ ಅನ್ಕೊಳ್ಳಿ. ಆ ಧಾರವಾಡ ಜಿಲ್ಲೆ ಅಂತ ಆಯ್ಕೆ ಮಾಡಿಕೊಂಡ ನಂತರ ನೀವು ಇಲ್ಲಿ ಯಾವ ಕಾಲೇಜಿನ ವಿಧ, ಏಡೆಡ್, ಗೌರ್ಮೆಂಟು, ಅನ್ಏಡೆಡ್ ಅಂತ ಆಯ್ಕೆ ಮಾಡ್ಕೋಬೇಕು. ಆಮೇಲೆ ನಿಮಗೆ ಲಿಸ್ಟ್ ಆಫ್ ಕಾಲೇಜ್ ಓಪನ್ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ಮೂರನೇದು ಸಂಸ್ಥೆಯ ಹೆಸರು ಅಂತಿದೆ. ಸೊ ನೀವು ಜಿಲ್ಲೆ ಮತ್ತು ಕಾಲೇಜಿನ ವಿಧವನ್ನು ಆಯ್ಕೆ ಮಾಡಿಕೊಂಡ ನಂತರ ಕಾಲೇಜಿನ ಹೆಸರನ್ನ ಆಯ್ಕೆ ಮಾಡ್ಕೋಬೇಕು. ಆ ಜಿಲ್ಲೆಯ ಎಲ್ಲಾ ಕಾಲೇಜುಗಳು ಮುಗೀತು ಅಂದ್ರೆ ಬೇರೆ ಜಿಲ್ಲೆದು ಕೊಡ್ತೀರಿ ಅಂದ್ರೆ ಬೇರೆ ಜಿಲ್ಲೆದು ಕೊಡಬೇಕು. ಆದರೆ ದಯವಿಟ್ಟು ಒಂದನ್ನು ಗಮನಿಸಿ, ನೀವು ಬೇರೆ ಜಿಲ್ಲೆಗಳಿಗೂ ಹೋಗಿ ಬಿ ಎಡ್ ಮಾಡೋದಕ್ಕೆ ತಯಾರಿದ್ರೆ ಮಾತ್ರ ಬೇರೆ ಜಿಲ್ಲಾ ಆಪ್ಷನ್ ಎಂಟ್ರಿನ ಮಾಡಿ. ಆಮೇಲೆ ನೀವು ಧಾರವಾಡದವರಾಗಿರ್ತೀರಿ, ಕೊಡೋಣ ಅಂತ ಹೇಳಿ ಬೆಂಗಳೂರನ್ನು ಆಪ್ಷನ್ ಎಂಟ್ರಿ ಕೊಟ್ಬಿಟ್ರಿ ಅಂದ್ರೆ ಬೆಂಗಳೂರಿಗೆ ಕಾಲೇಜ್ ಸಿಕ್ತು ಅಂದ್ರೆ ಅವಾಗ ನೀವು ಹೋಗ್ಬೇಕು ಬೇಡವಾ ಅನ್ನುವಂಥ ಮತ್ತೊಂದು ಹೊಸ ಆತಂಕ ಗೊಂದಲ ಸೃಷ್ಟಿಯಾಗತ್ತೆ. ಅವಾಗ ಮತ್ತೆ ನೀವು ನೆಕ್ಸ್ಟ್ ರೌಂಡಿಗೆ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಹಾಗಾಗಿ ನೀವು ನಿಮ್ಮ ಆದ್ಯತೆಗೆ ಅನುಸಾರವಾಗಿಯೇ ಇಲ್ಲಿ ಆಪ್ಷನ್ ಎಂಟ್ರಿಯನ್ನ ಮಾಡಿ. ನೀವು ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು, ಆಮೇಲೆ ಕಾಲೇಜಿನ ವಿಧವನ್ನು ಆಯ್ಕೆ ಮಾಡಿಕೊಂಡು ಕಾಲೇಜನ್ನ ಆಯ್ಕೆ ಮಾಡಿಕೊಳ್ಳಿ. ಇದನ್ನು ಆರಾಮಾಗಿ ಮೊಬೈಲ್ನಲ್ಲೇ ಮಾಡ್ಬೋದು. ನಾನು ಮೊಬೈಲ್ನಲ್ಲೇ ಮಾಡ್ತಾ ಇದ್ದೀನಿ ಈಗ. ಸೊ ನೀವು ಒಂದ್ಸಲ ಮೊಬೈಲ್ನಲ್ಲಿ ಎಲ್ಲ ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಇದೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಕಾಲೇಜುಗಳು ಅಲ್ಲಿಗೆ ಸೇವ್ ಆಗುತ್ತೆ. ಇದೇ ಆಪ್ಷನ್ ಎಂಟ್ರಿ. ಆಪ್ಷನ್ ಎಂಟ್ರಿ ಅಂದ್ರೆ ಬೇರೆ ಏನೂ ಅಲ್ಲ, ನೀವು ಹೆಚ್ಚುವರಿ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು ಸಬ್ಮಿಟ್ ಮಾಡುವಂತಹ ಒಂದು ಪ್ರೊಸೆಸ್ಗೆ Option Entry ಅಂತ ಕರೀತಾರೆ. ನಿಮಗೆ ಈಗ ಆಲ್ರೆಡಿ ನೀವು ಅಪ್ಲಿಕೇಶನ್ ಹಾಕೋ ಟೈಮ್ನಲ್ಲಿ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ. ಇನ್ನಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂದರೆ ಇದನ್ನು ಯೂಸ್ ಮಾಡಿಕೊಂಡು ನೀವು ಮತ್ತಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡು ಕೊನೆಗೆ ಇರುವಂತಹ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದರೆ ನಿಮ್ಮ Option Entry ಅಲ್ಲಿಗೆ ಮುಗಿಯುತ್ತೆ. ಅದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕು. ಸೊ ಒಂದ್ಸಲ ನಿಮ್ದು Option Entry ಮುಗೀತು ಅಂದರೆ ಲಾಗೌಟ್ ಮೇಲೆ ಕ್ಲಿಕ್ ಮಾಡಿಬಿಡಿ, ಅಲ್ಲಿಗೆ ನಿಮ್ಮ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಬಟ್ ಮೇಕ್ ಶೂರ್ ನೀವು ಆಯ್ದುಕೊಳ್ಳುವಂತಹ ಕಾಲೇಜು, ಆ ಜಿಲ್ಲೆ, ಕಾಲೇಜಿನ ವಿಧ ಅದು ಸರಿಯಾಗಿರಬೇಕು. ಸರಿಯಾಗಿ ನೀವು Option Entry ಮಾಡಿದ ನಂತರ ಸಬ್ಮಿಟ್ ಮಾಡಿದ್ರೆ ಮುಗೀತು. ಆಮೇಲೆ ನೆಕ್ಸ್ಟ್ ನಿಮ್ಮ ಕೆಲಸ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ನೀವು ಮೆರಿಟ್ ಲಿಸ್ಟ್ಗಾಗಿ ವೇಟ್ ಮಾಡುವಂಥದ್ದು. ನೀವು ನಿಮ್ಮ ಮುಂದಿನ ಪ್ರೊಸೆಸ್ ಏನಾಗಿರುತ್ತೆ ಅಂತಂದ್ರೆ ನೀವು ಮೆರಿಟ್ ಲಿಸ್ಟ್ಗಾಗಿ ವೇಟ್ ಮಾಡಬೇಕಾಗಿರುವಂಥದ್ದನ್ನೇ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಹಾಗಾಗಿ ನೀವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಪೂರಕವಾಗಿ ಎಲಿಜಿಬಲ್ ಲಿಸ್ಟ್ನಲ್ಲಿರುವಂತಹ ಎಲ್ಲ ಅಭ್ಯರ್ಥಿಗಳು ಒಂದ್ಸಲ ನೀವು Option Entry ಮಾಡೇ ಬಿಡಿ. ನೀವು ಹೆಚ್ಚುವರಿ ಕಾಲೇಜ್ನ ಆಯ್ಕೆ ಮಾಡ್ಕೊಂತಿರೋ ಎಲ್ಲ ಸಂಬಂಧ ಇಲ್ಲ, ಬಟ್ ಈಗಾಗಲೇ ಆಯ್ಕೆ ಮಾಡ್ಕೊಂಡಂಥ ಕಾಲೇಜ್ಗಳನ್ನೇ ಮತ್ತೊಂದ್ಸಲ ಸಬ್ಮಿಟ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಸೊ ನಿಮ್ಮ ಡೇಟಾ ಅಪ್ಡೇಟ್ ಆಗುತ್ತೆ. ಆವಾಗ ನಿಮ್ಮ ಪ್ರೊಫೈಲ್ ಮತ್ತೊಂದ್ಸಲ ಅಪ್ಡೇಟ್ ಆಗೋದ್ರಿಂದ ನಿಮಗೆ ಒಂದು ಪ್ರಯಾರಿಟಿ ಬೇಸ್ ಮೇಲೆ ಸೀಟುಗಳು ಸಿಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಎಲಿಜಿಬಲ್ ಲಿಸ್ಟ್ನಲ್ಲಿರುವಂಥ ಪ್ರತಿಯೊಬ್ಬರು ಈ login to update option entry option ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಈಗಾಗಲೇ ಆಯ್ಕೆ ಮಾಡಿರುವ ಆಯ್ಕೆ ಮಾಡಿಕೊಂಡಿರುವಂಥ ಕಾಲೇಜುಗಳನ್ನು ಒಂದ್ಸಲ ನೋಡಿಕೊಂಡು ಇನ್ನಷ್ಟು ಕಾಲೇಜ್ ಬೇಕು, ಹೆಚ್ಚುವರಿ ಆ್ಯಡ್ ಮಾಡ್ತೀರಿ ಅಂದರೆ ಆ್ಯಡ್ ಮಾಡಿ ಸಬ್ಮಿಟ್ ಮಾಡಿ, ಅಲ್ಲಿಗೆ ನಿಮ್ಮ ಪ್ರೊಸೆಸ್ ಕಂಪ್ಲೀಟ್ ಆಗುತ್ತೆ. ಸೊ ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಪೂರಕವಾಗಿ ಸೊ ಎಲಿಜಿಬಲ್ ಲಿಸ್ಟ್ನಲ್ಲಿರುವಂಥ ಪ್ರತಿಯೊಬ್ಬ ಅಭ್ಯರ್ಥಿ ಕೂಡ ನೀವು ಆಪ್ಷನ್ ಎಂಟ್ರಿನ ಇದೇ ತರನಾಗಿ ಮಾಡಬೇಕಾಗತ್ತೆ. ಸುಲಭವಾಗಿ ನಿಮ್ಮದೇ ಮೊಬೈಲ್ನಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನು ಹಾಕಿ ನೀವು ಕಾಲೇಜ್ಗಳನ್ನು ಆಯ್ಕೆ ಮಾಡಿಕೊಂಡು ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, Option Entry ಮಾಡೋದಕ್ಕಿಂತ ಪೂರ್ವದಲ್ಲಿ ಅಲ್ಲಿ ನೀವು ಹೋಗೋದಕ್ಕೆ ತಯಾರಿದ್ದೀರೋ ಇಲ್ವೋ, ಯಾವ ಕಾಲೇಜ್ ತಗೋತಾ ಇದ್ರಿ, ಯಾವ ಡಿಸ್ಟ್ರಿಕ್ಟ್ ತಗೋತಾ ಇದ್ರಿ, ಆ ಎಲ್ಲ ವಿವರಗಳನ್ನು ಒಂದ್ಸಲ ಸಂಪೂರ್ಣವಾಗಿ ನೋಡಿಕೊಂಡು ನಿಮ್ಮ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೀವೇನಾದರೂ ಈಗ ಬಿ ಎಡ್ ಜೊತೆಗೇನೆ ಟಿ ಇ ಟಿಗೂ ತಯಾರಿ ಮಾಡ್ತೀರಿ ಅಂದ್ರೆ ಅದ್ರ ಬಗ್ಗೆ ಮತ್ತೆ ನಾನು ನಿಮ್ಗೊಂದಿಷ್ಟು ಸ್ಟ್ರಾಟಜಿಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ, ಸೊ ಆಸ್ ಅಪ್ ನಾವು ಎಲಿಜಿಬಲ್ ಲಿಸ್ಟ್ನಲ್ಲಿ ಇರುವಂತಹ ಎಲ್ಲ ಅಭ್ಯರ್ಥಿಗಳು Option Entry ಮಾಡಿ. Option Entry ಮಾಡಿದ್ರೆ ನಿಮ್ಮ ಕೆಲಸ ಮುಗಿಯುತ್ತೆ. ಅಂಡ್ ಹೇಳ್ತಾ ಇದೀನಿ ಕೇಳಿ, ನಿಮ್ಮ ಮೆರಿಟ್ ಲಿಸ್ಟು ಹದಿನೆಂಟು ಹತ್ತೊಂಬತ್ತು ತಾರೀಕಿಗೆ ಬರುತ್ತೆ. ಅಲ್ಲಿವರೆಗೂ ನಿಮ್ಗೆ ಏನೂ ಕೆಲಸ ಇಲ್ಲ. ನೀವು Option Entry ಮಾಡಿ ಆರಾಮಾಗಿ ಮನೆಯೊಳಗೆ ರಿಲ್ಯಾಕ್ಸ್ ಮಾಡ್ರಿ. ಮೆರಿಟ್ ಲಿಸ್ಟ್ ಯಾವಾಗ ಬರುತ್ತೆ, ಹೆಂಗ್ ಬರುತ್ತೆ, ಯಾವಾಗ ಮತ್ತೆ ಅದ್ರ ಬಗ್ಗೆ ಮಾತಾಡೋಣಂತ. ಸೊ ಆಸ್ ಅಪ್ ನಾವು ನಿಮಗಿರುವಂತಹ ಎಲ್ಲ ಸಂದೇಹಗಳು ಕೂಡ ನಿವಾರಣೆ ಆಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಿದ್ದೀನಿ. ಹಾಗೇನಾದ್ರೂ ನಿಮಗೆ ಸಂದೇಹಗಳಿತ್ತು, ನೀವೇನಾದ್ರೂ ಹಂಚ್ಕೊಳ್ಬೇಕಿತ್ತು ಅಂದ್ರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.